ಏನಿದು ಆಶ್ಚರ್ಯ! ದೇವಸ್ಥಾನದಲ್ಲಿ ಪ್ರಸಾದ ಸಿಗುತ್ತದೆ ಅಂತ ಬಂದ್ರೆ ಇಲ್ಲಿ ನನಗೆ ಸಿಕ್ಕಿದ್ದು ಸೌಂದರ್ಯವುಳ್ಳ ಚೆಲುವೆ. ಆದರೆ ಬಡತನ ಎಂಬ ಕತ್ತಲಾವರಿಸಿದೆ ಈ ಸಿರಿ ಸೌಂದರ್ಯದಲ್ಲಿ. ಪಾಪ, ಈ ಕಲ್ಲು ದೇವರಿಗೆ ಕೈ ಮುಗಿದು ತನ್ನ ಬಡತನದ ದಿನಚರಿಯನ್ನ ಕಳಕಳಿಯನ್ನ ಕೇಳಲು ಬಂದಂತಿದೆ. ಓ ಮೈ ಗಾಡ್, हे भगवान, आज तुझे मेरा आशीर्वाद दिया, मेरा जीवन से खुश बहुत खुश हो गया। आज इनका ये लड़की को दिखाता दिखा देने का मेरा भगवान को आशीर्वाद है। <laughs> इतना दिन में ए धर्मेंद्र का ए शपथ हो गया। ये लड़की को एक दिन का दो दिन का बाहर से मेरा मेरा प्यार करेगा, प्यार करेगा।
ಅದು ಪುರೋಹಿತರು ಇಲ್ಲ, ಹೋದ್ರು ಮನೆಗೆ.
ಆ ಪುರೋಹಿತರೇ, ದೇವತೆ ಅಂತ ಅಪ್ಸರಿಯೇ ಇದ್ದಿರುವಾಗ ಪುರೋಹಿತರ ಅವಶ್ಯಕತೆ ನನಗಿಲ್ಲ ಕಣೆ, ನನಗಿಲ್ಲ.
ಅಂದ್ರೆ ಇದೇನು ಶ್ರೀಮಂತ್ರೆ?
ಶ್ರೀಮಂತರು, ಆ ಶ್ರೀಮಂತರು ಯಾರು ಶ್ರೀಮಂತರು?
ಅಲ್ಲ, ತಾವು?
ನೋ, ಚಾನ್ಸೇ ಇಲ್ಲ.
ನೀನು ನೀನು ಶ್ರೀಮಂತಳು, ಆಗರ್ಭ ಶ್ರೀಮಂತಳು. ಯಾಕೆ ಗೊತ್ತಾ? ಆ ದೇವರು ಒಬ್ಬೊಬ್ಬರಿಗೆ ಒಂದೊಂದು ಶ್ರೀಮಂತಿಕೆಯನ್ನ ನೀಡಿರ್ತಾನೆ. ಆದ್ರೆ ಅದರಲ್ಲೂ ನಿನಗೆ ಸೌಂದರ್ಯದ ಶ್ರೀಮಂತಿಕೆಯನ್ನೇ ದೇವರು ವರವಾಗಿ ನೀಡಿದ್ದಾನೆ. ನಾನು ಹಣದಲ್ಲಿ ಶ್ರೀಮಂತನಿರ್ಬಹುದು, ಆದರೆ ನೀನು ಮಾತ್ರ ಚಂದುಳ್ಳಿ ಚೆಲುವಿಯಂತಿರುವ ಈ ನಿನ್ನ ಸೌಂದರ್ಯ, ಈ ನಿನ್ನ ಸೌಂದರ್ಯವನ್ನ ಕಂಡು ಈ ಧರ್ಮೇಂದ್ರ ಹುಚ್ಚನಾಗಿ ಬಿಟ್ಟಿದ್ದಾನೆ ಕಣೆ, ಹುಚ್ಚನಾಗಿ ಬಿಟ್ಟಿದ್ದಾನೆ.
ಏ ಸಾಕು, ಮುಚ್ಚ ಬಾಯ್ನ ಕಂಡಿದ್ದೀನಿ. ಹೆಣ್ಮಕ್ಳು ಅಂದ್ರೆ ಏನ ಅಂದ್ಕೊಡ್ತೀಯ ನೀನು? ಸಿಕ್ಕ ಸಿಕ್ಕಾಗ ಬಂದು ನಿಮ್ಮ ಅಂತ ಹತ್ರ ಮಲಗೋದಕ್ಕೆ ಅದೇ ಬೀದಿ ಬಸ್ದೆ ಅಂತ ಅನ್ಕೊಂಡಿದ್ವಿ ಹೇಗೆ ಅಂತ. ಏ ಹೆಣ್ಣು ಅಂದ್ರೆ ಬೆಂಕಿ, ಬೆಂಕಿ ಉಂಡಿ ಇದ್ದ ಹಾಗೆ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣುತ್ತೆ, ಆದ್ರೆ ಮುಟ್ಟೋದಕ್ಕೆ ಹತ್ರ ಹೋದೆ ಅಂದ್ರೆ ಸುಟ್ಟು ಹೋಗ್ತೀಯ ನೋಡ. ಹೆಚ್ಚಿಗೆ ಮಾತು ಬೇಕಾಗಿಲ್ಲ, ಸುಮ್ಮನೆ ಹೊರಟೋಗು, ಸುಮ್ಮನೆ ಹೊರಟೋಗು ಇಲ್ಲಿಂದ ಮೊದ್ಲು.
ಹೊರಟು ಹೋಗಬೇಕೆ? ಏ ಹೆಣ್ಣೆ, ಈ ಧರ್ಮೇಂದ್ರನಿಗೆ ಎರಡು ಹೆಸರು ಕಣೆ, ಎರಡು ಹೆಸರು. ಒಂದು ಧರ್ಮ, ಆ ಧರ್ಮನ ಖಂಡಿಸುವ ಧರ್ಮ ಕಣೆ. ಎರಡನೆಯದು ಇಂದ್ರ. ಇಂದ್ರ ಯಾರಂತ ನಿನಗೆ ಗೊತ್ತಿರ್ಬೇಕಲ್ಲ. ಸಾವಿರಾರು ಅಪ್ಸರೆಯರೊಂದಿಗೆ ರತಿ ಕ್ರೀಡೆಯನ್ನಾಡಿದ ಆ ಇಂದ್ರನಿಗೂ ಇವತ್ತು ಈ ಭೂಲೋಕದಲ್ಲಿ ದೇವರು ಎನ್ನುತ್ತಾರೆ ಕಣೆ. ಅಂದಾಗ ನಿನ್ನಂತವರನ್ನ ನಾನು ಬಿಟ್ಟೇನಂತ ತಿಳಿದುಕೊಂಡಿದೀಯಾ? ನೋಡು, ಒಂದು ಚಿರತೆ ಜಿಂಕೆಯನ್ನು ಬೇಟೆಯನ್ನಾಡುವಾಗ, ಅದರನ್ನು ಅಟ್ಟಿಸಿಕೊಂಡು ಹೋಗುವಾಗ ಅದಕ್ಕೆ ವಿಲವಿಲನೆ ನಗೆ ಆಡ್ತಾರೆ. ಯಾಕೆ ಗೊತ್ತಾ? ತನಗೆ ಆಹಾರ ಸಿಕ್ಕಿತು ಅನ್ನುವ ಒಂದು ಖುಷಿಯಿಂದ. ಅಂದ ಹಾಗೆ ಆ ಚಿರತೆಯ ಗುಣಧರ್ಮವನ್ನ ಒಂದು ಕಂಡಂತ ನನಗೆ ನಿನ್ನ ಮೇಲೆ ಪ್ರೇಮದ ಅಂಕುರ ಆಕರಿಸಿದೆ.
ಅಯ್ಯೋ ಮದಾಂಧ, ಹೆಣ್ಣು ಅಂದ್ರೆ ಆಡದ ಗೊಂಬೆ ಅನ್ಕೊಡ್ತೀಯನೋ? ಚಂಡಿ ಚಾಮುಂಡಿ ಮಹಿಷಾಸುರ ಮರ್ದಿನಿ, ಸಮಯ ಬಂತಂದ್ರೆ ರಕ್ತದ ಹೀರೋ, ರಕ್ತ ಸಂಹಾರಣಿ.
ನೋಡು,
ನೋಡು, ನಿನ್ನ ಆಕ್ರೋಶ ಪೌರುಷ ಈ ಹೆಣ್ಣಿನ ಮುಂದೆ ಇರೋದಕ್ಕೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿ ಒಂದು ಜೀವರಾಶಿಗೂ ಅದರದೇ ಆಗಿರ್ತಕ್ಕಂಥ ಒಂದು ಮೌಲ್ಯ ಇದೆ. ಏಯ್, ನೀನು ಹುಟ್ಟೋದಕ್ಕೂ ಕೂಡ ಒಂದು ಹೆಣ್ಣು ಕಾರಣ. ಈ ಭೂಮಿಯಲ್ಲಿ ಗಂಡು ಅಂತ ಹುಟ್ಟಿದ್ದೆ ಆದ್ರೆ ಅದಕ್ಕೆ ಮೂಲನೇ ಹೆಣ್ಣು. ಅಂತ ಹೆಣ್ಣನ್ನ ಕೀಳಾಗಿ ಕಾಣ್ತಿರೋ ಮದಾಂಧ.
ಮದಾಂಧ, ವಾಹ್, ವೆರಿ ಗುಡ್. ಹೆಣ್ಣು ಅಂದ್ರೆ ನೀನು ಕಣೆ, ನೀನು. ನಿನ್ನಲ್ಲಿ ಸೌಂದರ್ಯವಷ್ಟೇ ಇದೆ ಎಂದು ತಿಳಿದುಕೊಂಡಿದೆ, ಆದ್ರೆ ಕ್ರೌರ್ಯವೂ ಅಷ್ಟೇ ಅಡಗಿದೆ. ನೋಡು, ನಿನಗೆ ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ನೀನು ನಿನಗಾಗಿಯೇ ಬಂದು ನನ್ನನ್ನ ಸವಿ ಮುದ್ದಾಗಿ ಅಪ್ಪಿಕೊಂಡ್ರೆ ಸರಿ, ಇಲ್ಲವಾದರೆ ನಿನ್ನ ಶೀಲವನ್ನ ಕುಟ್ಟಿ ಕುಟ್ಟಿ ತಿನ್ನಬೇಕಾಗುತ್ತದೆ. ಎಚ್ಚರ.
ಏ, ನನ್ನ ಹತ್ರ ಬಂದು ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ಯಾ ಆದ್ರೆ ಮಗನೇ, ಬಿಡೋ ಮಾತ ಇಲ್ಲವೋ ಮಹಿಷಾಸುರ ಮರ್ದಿನಿಯಾಗಿ ರಕ್ತ ಹೀರದಲ್ಲಿ ಯಾವ ಸಂದೇಹವೂ ಇಲ್ಲ.
ನೋಡು, ನಿನ್ನ ಮನಸ್ಸನ್ನ ಗಟ್ಟಿ ಮಾಡಿ ನಾನು ಕೇಳಿದಂತ ಸವಿಗೆ ಪಾತ್ರರಾಗು. ಇಲ್ಲ ಅಂತ ಇದ್ರೆ ನಾನು ಈ ಕ್ಷಣದಲ್ಲಿಯೇ ನಿನ್ನನ್ನ ಅಂದು ಮಹಾಭಾರತದಲ್ಲಿ ದ್ರೌಪದಿಯ ಸೀರೆ ಅಪಹರಣ ಆ ದುಶ್ಯಾಸನಿಂದ ಇಂದು ಇಂದು ಈ ಕಲಿಯುಗದಲ್ಲಿ ಚೆಂದುಳ್ಳಿ ಚೆಲುವೆ, ಸುಂದರಾಂಗಿ, ನಿನ್ನಂತ ಸುಂದರಾಂಗಿ ಈ ಪ್ರಪಂಚದಲ್ಲಿ ಇನ್ನೊಂದಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾನು ನಿನಗೆ ಮನಸೋತಿದ್ದೇನೆ. ಅಷ್ಟೇ ಅಲ್ಲ, ನನಗೆ ನೀನು ಮೈ ತುಂಬ ಬಟ್ಟೆಯನ್ನು ಹಾಕಿದ್ದು ನೋಡಿದ್ರೆ ನನಗೆ ಅಪಶಕುನ. ನಿನ್ನನ್ನ ನಿನ್ನನ್ನ ಬೆತ್ತಲೆ ಮಾಡಿ ನೋಡಿ, ನಿನ್ನ ಸವಿಯನ್ನ ಸವಿಯಲೇಬೇಕೆನ್ನುವ ಆಸೆ ನನಗೆ ಕಾತುರದಿಂದ ಕಾಣುತ್ತಿದೆ. ಏ, ನಾನು ನಿನ್ನ ಬಿಡು ಅಂದ್ರೆ ನಾನು ಬಿಡಬೇಕಲ್ಲ. ಈ ಭೂಮಿಯಲ್ಲಿ ನಿನ್ನನ್ನ ಕಾಪಾಡುವ ಯಾವ ಮಗನೂ ಹುಟ್ಟಿಲ್ಲ. ಏ, ಹುಟ್ಟುವ
ನರಪಶುವೆ, ಪವಿತ್ರವಾದ ದೇವ ಮಂದಿರದಲ್ಲಿ ಇಂಥ ಅಬಲೆಯ ಮೇಲೆ ಅತ್ಯಾಚಾರ ಮಾಡ್ತಾ ಇರುವೆಯಲ್ಲ, ನಾಚಿಕೆ ಆಗುದಿಲ್ವೇನೋ ನಿನಗೆ?
ಓ ಆಪತ್ ಬಾಂಧವ.